ಪಂಚಾಯತ್ ಇವ್ರನ್ನ ಯಾರನ್ನ ಜೊತೆ ನಿಲ್ಲಿಸಿ.
ಬಿರುಗಾಳಿಗೆ ಬಿದ್ದ ಬೃಹತ್ ಮರ, ವಿದ್ಯುತ್ ಕಂಬ ತೆರವುಗೊಳಿಸಲು ಸ್ಪಂದಿಸದ ಅಧಿಕಾರಿಗಳು. ಒಂದೇ ದಿನದಲ್ಲಿ ಮರ ತೆರವು, ವಿದ್ಯುತ್ ಕಂಬ ಸರಿಪಡಿಸಿದ ವಿದ್ಯುತ್ ಸರಬರಾಜು. ನಿನ್ನೆ ಬಿದ್ದ ಭಾರೀ ಗಾಳಿ ಮಳೆಗೆ ಚಿಕ್ಕಬಳ್ಳಾಪುರ ತಾಲೂಕು ಅಜ್ಜವರ ಗ್ರಾಮದಲ್ಲಿ ಪಂಚಾಯಿತಿ ಕಚೇರಿ ಪಕ್ಕದಲ್ಲಿಯೇ ಇದ್ದ ಅಶ್ವತ್ಥಕಟ್ಟೆ ಅರಳಿ ಮರ ನೆಲಕ್ಕೆ ಬಿದ್ದಿದ್ದು, ಸುತ್ತಮುತ್ತಲಿದ್ದ ಮೂರ್ನಾಲ್ಕು ವಿದ್ಯುತ್ ಕಂಬಗಳು ಉರುಳಿ ಬಿದ್ದು ವಿದ್ಯುತ್ ಕಡಿತಗೊಂಡಿತ್ತು.
ಗಾಳಿ ತುಂಬ ಇರೋ ಕಾರಣಕ್ಕೋಸ್ಕರ ನೀವು ಪವರ್ ಶಟ್ಡೌನ್ ಮಾಡಿ ಅಂದರು. ಸೊ ಅವ್ರು ಹೇಳಿದ ತಕ್ಷಣವೇ ನಾವು ನಮ್ಮ ಒಂದು ಪವರ್ ಸ್ಟೇಷನ್ಗೆ ಮಾತಾಡ್ಬಿಟ್ಟು ಪವರ್ನ ಕಟ್ ಆಫ್ ಮಾಡಿದ್ವಿ. ಪವರ್ ಕಟ್ ಆಫ್ ಆದಮೇಲೆ ಮೇ ಬಿ ಒನ್ ಒಂದು ಹಾಫ್ ಆನ್ ಅವರ್ ಅನ್ಸುತ್ತೆ. ಹಾಫ್ ಆನ್ ಅವರ್ ಆದಮೇಲೆ ಮರ, ಅರಳಿ ಮರ, ಬೃಹತಾಕಾರದ ಅರಳಿ ಮರ ಒಂದಿತ್ತು. ಅದು ನಮ್ಮ ಲೈನ್ ಮೇಲೆ ಬಿದ್ದು ಸರಿಸುಮಾರು ಒಂದು ಎಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ಬೆಸ್ಕಾಂ ಪ್ರಾಪರ್ಟಿ ಹಾಳಾಗಿದೆ, ಆ, ನಿನ್ನೆ ಹಾಳಾಗಿದೆ. ಸೊ ಅದು ನಿನ್ನೆ ಹಾಳಾಗಿರೋ ಕಾರಣಕ್ಕೋಸ್ಕರ ಇವತ್ತು ಬೆಳಗ್ಗೆ ಬಂದು ಆ, ಏನು ಮೆಟೀರಿಯಲ್ಸ್ ಹೋಗಿದೆ, ಏನೊಂದು ಪವರ್ ಲಾಸಸ್ ಆಗಿದೆ, ಆ ಒಂದು ಇದಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಈಗ ಇನ್ನೊಂದು ಹಾಫ್ ಅನ್ ಅವರ್ ಒಳಗಡೆ ನಾವು ಪವರ್ನ ರೀಸ್ಟೋರ್ ಮಾಡಿಕೊಡ್ತಾ ಇದೀವಿ ಸರ್.
ಎಷ್ಟು ಪೋಲ್ಗಳು?
ಎಲ್ಲ ಒಂದು ನಾಲ್ಕು ಪೋಲು ಮುರಿದೋಗಿದೆ sir.
Line sir, line.
ಆ ನಾಲ್ಕು ಪೋಲ್ ಮುರಿದೋಗಿದೆ. ಅದರಲ್ಲಿ ಕೆಳಗಡೆ, ಮರದ ಕೆಳಗಡೆ ಇನ್ನೂ ಒಂದು ಪೋಲ್ ಇತ್ತು.
ಮಳೆ ಪ್ರಾರಂಭವಾಗ್ತಾ ಇದ್ದಂತೆ ಇಲಾಖೆ ವಿದ್ಯುತ್ ತೆಗೆದು ಆಗಬಹುದಾದ ಅನಾಹುತವನ್ನ ಇಲಾಖೆ ಅಧಿಕಾರಿಗಳು ತಪ್ಪಿಸಿದ್ರು. ಬೃಹತ್ ಅರಳಿ ಮರ ಬಿದ್ದು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಎರಡು ರಸ್ತೆಗಳು ಬಂದಾಗಿದ್ವು. ಅಶ್ವತ್ಥಕಟ್ಟೆ ಮೇಲಿದ್ದ ನಾಗರಕಲ್ಲು ದೇವಾಲಯ ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿದ್ವು. ಇಡೀ ರಾತ್ರಿ ಗ್ರಾಮಕ್ಕೆ ವಿದ್ಯುತ್ ಇಲ್ಲದೆ ಕತ್ತಲೆಯಲ್ಲಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯಿತಿ ಪಿಡಿಒ ಶಶಿಕಲಾ, ಉಪಾಧ್ಯಕ್ಷ ಧನುಷ್ ಅರಣ್ಯ ಇಲಾಖೆ, ವಿದ್ಯುತ್ ಇಲಾಖೆಗೆ ಮಾಹಿತಿ ಕೊಟ್ಟು ತೆರವುಗೊಳಿಸುವ ಕೆಲಸವನ್ನ ಅಷ್ಟೇ ವೇಗವಾಗಿ ಕೈಗೊಂಡಿದ್ದರಿಂದ ಬಂದಾಗಿದ್ದ ರಸ್ತೆ ತೆರವುಗೊಳಿಸಿದ್ರು.
ಸಾಯಂಕಾಲ ಒಂದು ನಾಲ್ಕು ಗಂಟೆ ಅರೌಂಡು ವಿಪರೀತ ಬಿರುಗಾಳಿ ಬಂತು. ಬಿರುಗಾಳಿ ಬಂದಾಗ ಮರ ಎಲ್ಲ ಅಲ್ಲಾಡ್ತಿತ್ತು. ಸೊ ಹಾಗಾಗಿ ಒಂದು ರೆಂಬೆ ಮುರೀತು. ತಕ್ಷಣ ಕೆ ಇ ಬಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ನಾವು. ಅವರು ಸ್ಪಂದಿಸಿದ್ರು. ಮತ್ತು ಯಾರು ನಮ್ಮ ತಾಲೂಕ್ ಪಂಚಾಯತಿ ಇ ಒ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ, ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಅವರು ಸಹ ಆಯಿತು, ಆ, ಅಂತ ಹೇಳ್ಬಿಟ್ಟು ಸ್ಪಂದಿಸಿ ನಮಗೆ ರಾತ್ರಿನೇ ಎಲ್ಲ ಕ್ಲಿಯರ್ ಮಾಡಿಕೊಟ್ರು. ಆ್ಯಕ್ಚುಲಿ ಫಾರೆಸ್ಟ್ ಅವರು ಬಂದಿದ್ರು, ಕೆ ಇ ಬಿ ಅವರು ಪವರ್ ಎಲ್ಲ ಶಟ್ ಡೌನ್ ಮಾಡಿ ಎಲ್ಲ ಮಾಡಿ. ಮತ್ತೆ ರ- ಆ, ತಿನ್- ತೀರಾ ಮಳೆ ಇದ್ದಿದ್ರಿಂದ ರಾತ್ರಿ ಫುಲ್ಲು ಫಾರೆಸ್ಟ್ ಕಂಪ್ಲೀಟ್ ಆಗಲಿಲ್ಲ. ಮತ್ತೆ ಇವಾಗ ಬೆಳಗ್ಗೆ ಬಂದ್ಬಿಟ್ಟು ಅವರು ಕ್ಲಿಯರ್ ಮಾಡಿಕೊಟ್ರು ಎಲ್ಲ. ಕೆ ಬಿ ಅವರು ಎಲ್ಲ ಪವರ್ ಸಪ್ಲೈದು ಏನೇನು ಪ್ರಾಬ್ಲಮ್ಸ್ ಇದೆಯೋ ಅದೆಲ್ಲ ಸಾಲ್ವ್ ಮಾಡಿ ಕೊಟ್ಟರು.
ಇನ್ನು ನೆಲಕ್ಕುರುಳಿ ಬಿದ್ದು ವಿದ್ಯುತ್ ಕಟ್ಟಾಗಿದ್ದ ವಿದ್ಯುತ್ ಕಂಬಗಳನ್ನ, ಲೈನ್ಗಳನ್ನ ಇಲಾಖೆ ಜೆಇ ಬಸವರಾಜ್ ನೇತೃತ್ವದಲ್ಲಿ ಒಂದೇ ದಿನದಲ್ಲಿ ಸರಿಪಡಿಸಿ ಗ್ರಾಮಕ್ಕೆ ವಿದ್ಯುತ್ ನೀಡುವ ಕೆಲಸವನ್ನ ಮಾಡಿದ್ದಾರೆ. ಮಾಹಿತಿ ಕೊಟ್ಟ ಕೂಡಲೇ ಸ್ಪಂದಿಸಿ ಕೆಲಸ ನಿರ್ವಹಿಸಿಕೊಟ್ಟ ಅರಣ್ಯ ಇಲಾಖೆ ಮತ್ತು ವಿದ್ಯುತ್ ಇಲಾಖೆಗೆ ಗ್ರಾಮಸ್ಥರು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ.